Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ಸಾಫ್ಟಾದ ಹಿಟ್ ಹಿಟ್ಟಿನ ಚಪಾತಿ. ಈ ರೀತಿ ಚಪಾತಿ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ ಬರ್ರಿ. ಒಂದು ಗಂಟೆಯೊಳಗೆ ಒಂದು ನೂರಕ್ಕಿಂತ ಜಾಸ್ತಿ ಚಪಾತಿನ ನಾವು ಮಾಡ್ಕೋಬೋದ್ರಿ. ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ ಬರ್ರಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲ ರೆಸಿಪಿ ಇದೆ. ಉತ್ತರ ಕರ್ನಾಟಕ ಶೈಲಿ ಒಳಗೆ ಎರಡು ರೀತಿ ಚಪಾತಿ ಬರ್ತಾವು. ಒಂದು ಎಣ್ಣೆ ಚಪಾತಿ, ಮತ್ತೊಂದು ಹಿಟ್ಟಿನ ಚಪಾತಿ. ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದತ್ತ ಹೇಳಿ. ಇಲ್ಲಿ ನಾ ಚಪಾತಿ ಮಾಡ್ಕೊಳಕ್ಕೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡೀನಿ ನೋಡ್ರಿ. ಕಣ್ಕನ ನಾದಿಟ್ಕೊಂಡೀನಿ. ನೀವು ಯಾವ ರೀತಿ ಬೇಕಾದರೂ ಕಣ್ಕ ನಾದಿಟ್ಕೋಬೋದು, ಆದ್ರೆ ಗಟ್ಟಿ ಮಾತ್ರ ನಾದಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸಾಫ್ಟಾಗಿ ನಾದ್ಕೋರಿ, ಭಾಳ ಗಟ್ಟಿನೂ ಅಲ್ಲ ಭಾಳ ತೆಳುನೂ ಅಲ್ಲ, ಆ ರೀತಿ ಕಣ್ಕನ ನಾದಿಟ್ಕೋರಿ. ನೋಡ್ರಿ, ನಾನು ನಾದಿ ಒಂದು ಗಂಟೆ ಬಿಟ್ಟೀನಿ. ಒಂದು ಗಂಟೆ ಬಿಟ್ಟಾದ್ಮ್ಯಾಗ ಎಷ್ಟು ಸಾಫ್ಟಾಗಿ ಬಂದೈತೆ ಅಂತ ಹೇಳಿ ನೋಡ್ರಿ. ನಾನು ಬಟ್ಟೆ ಒಳಗೆ ಹಾಕಿದ ಪೆಟ್ಟಿಗೆ ಬಟ್ಟೆ ಯಾವ ರೀತಿ ಒಳಗೆ ಹೋಯ್ತಂತ ಈ ರೀತಿ ನಾದ್ಕೋರಿ ಹಿಟ್ಟ. ಅದಾದ್ಮ್ಯಾಗ ನೋಡ್ರಿ, ಈಗ ನಾನು ಚಪಾತಿ ಲಟ್ಸ್ಕೊಂಡು ತೋರಿಸ್ತೇನೆ ನಿಮ್ಗೆ. ನಾ ಇಲ್ಲಿ ಮಾಡಾಕತ್ತೀನಿ ತ ಮೂರು ಲೇಯರ್ ಚಪಾತಿ, ಅಂದ್ರೆ ಮೂರು ಮೂಲಿ ಚಪಾತಿ ಉಳಿ ಇಟ್ಕೊಂಡು ನಾ ಇಲ್ಲಿ ಚಪಾತಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಉಳಿ ಮಾಡ್ಕೊಳತ್ತೀನಿ ನಾನು. ಗ್ಯಾಸ್ ಆನ್ ಮಾಡ್ಕೊಂಡು ತವಿ ಇಟ್ಕೊಂಡೀನಿ. ಈಗ ಯಾವ ರೀತಿ ಲಟ್ಸೋದು ಅಂಥೇಳಿ ನೋಡ್ನು ಬರ್ರಿ. ಚಪಾತಿ ಉಳಿಗೆ ಹಿಟ್ಟು ಹಚ್ಕೊಂಡು ಒಳಗಿನ ಸೈಡ ಒಂದು ಸೈಡ್ ಎಣ್ಣೆ ಮತ್ತು ಹಚ್ಕೋರಿ, ಮತ್ತೊಂದು ಸೈಡ ಎಣ್ಣೆ ಮತ್ತು ಹಿಟ್ಟು ಹಚ್ಕೊಂಡು ಈ ರೀತಿ ಮೂರು ಲೇಯರ್ ಆಗಬೇಕು, ಆ ರೀತಿ ಮಾಡ್ಕೋರಿ. ಮಾಡ್ಕೊಂಡಾದ ಬಳಿಕ ಈ ರೀತಿ ಚಪಾತಿನ ಲಟ್ಸ್ಕೋಬೇಕು. ಈ ರೀತಿ ಚಪಾತಿ ಮಾಡ್ಕೊಳ್ಳೋದ್ರಿಂದ ಚಪಾತಿ ಭಾಳ ಸಾಫ್ಟಾಗಿ ಬರ್ತಾವು ಮತ್ತು ಇವು ಭಾಳ ಜಲ್ದಿ ಜಲ್ದಿನೂ ಆಗ್ತಾವು ಮತ್ತು ತಿನ್ನೋಕ್ಕೂ ಕೂಡ ಭಾಳ ಸಾಫ್ಟ್ ಅನ್ನಿಸ್ತಾವೆ. ಬಾಯಾಗ ಕೈಯಾಗ ಹಿಡಿದ್ರೆ ಭಾಳ ಮೆತ್ತಗೆ ರೇಷ್ಮೆಗತೆ ಚಂದ ಇರ್ತಾವು. ನೀವು ಈ ರೀತಿ ಚಪಾತಿನ ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ನೋಡಿರಿ ಚಪಾತಿಗೆ ಎಷ್ಟು ದೊಡ್ಡದಾಯ್ತು ಅಂಥೇಳಿ. ನಿಮ್ಗೆ ತೆಳು ಬೇಕಂದ್ರೆ ತೆಳು ಲಟ್ಸ್ಕೋಬೋದ್ರಿ, ದಪ್ಪ ಬೇಕಂದ್ರೆ ದಪ್ಪ ಲಟ್ಸ್ಕೋಬೋದು. ನಾವು ಇಲ್ಲಿ ತೆಳು ತಿಂತೀವಿ, ಅದಕ್ಕಾಗಿ ನಾವು ತೆಳು ಲಟ್ಸ್ಕೊಳತ್ತೀನಿ ಚಪಾತಿ. ನೋಡಿರಿ ಚಪಾತಿ ನಾ ಈಗ ಹಾಕೊಳತ್ತೀನಿ, ತವಿ ಕಾದತಿ. ಮತ್ತು ನೋಡಿರಿ ಮತ್ತೊಂದು ಚಪಾತಿಗೆ ನಾ ಇಲ್ಲಿ ಉಳ್ಳಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತೀನಿ. ಇದೇ ರೀತಿ ಅಟ್ಟು ಚಪಾತಿನೂ ಲಟ್ಸ್ಕೋರಿ. ಇದು ಭಾಳ ಫಾಸ್ಟ್ ಇರ್ತೈತಿ ರೆಸಿಪಿ ಮಾಡೋಕೆ. ನೋಡಿರಿ ಮತ್ತು ಚಪಾತಿನ ನಾ ತಿರುವಿ ಹಾಕೀನಿ. ಒಂದು ಸೈಡ್ ಅಷ್ಟೇ ಬೇದತಿ, ಇನ್ನೊಂದು ಸೈಡು ಬೇ ಬೇಯಬೇಕಿದ ನೀಟಂಗಿ. ಅದೇ ರೀತಿ ಮತ್ತೊಂದು ಉಳಿ ತೊಗೊಂಡು ಒಳಗೆ ಎರಡು ಸೈಡ್ ಎಣ್ಣೆ ಮತ್ತು ಹಿಟ್ಟು ಹಚ್ಕೊಂಡು ಮೂರು ಲೇಯರ್ ಆಗಿ ಈ ರೀತಿ ಇದನ್ನು ಚಪಾತಿ ಮಾಡ್ಕೋಬೇಕು. ಈ ಚಪಾತಿ ಲೇಯರ್ ಲೇಯರ್ ಟೈಪು ಇರ್ತೈತೆ ರೀ.
ನೀವು ಅದನ್ನು ಹರಿದು ತಿಂದಾಗ ಒಳಗಿನ ಸೈಡೆಲ್ಲ ನಿಮ್ಗೆ ಲೇಯರ್ ಕಾಣಿಸ್ತಾವು. ಈಗ ನೋಡ್ರಿ, ಒಂದು ಚಪಾತಿ ಅಂತೂ ಆಲ್ಮೋಸ್ಟ್ ರೆಡಿ ಆಯಿತು. ಈಗ ಈ ಚಪಾತಿನೂ ರೆಡಿ ಆಗೈತೆ ನೋಡ್ರಿ. ಇದೇ ರೀತಿ ಎಲ್ಲ ಉಳಿ ಮಾಡ್ಕೋರಿ, ಹಂಗೆ ಚಪಾತಿನೂ ಲಟ್ಸ್ಕೋರಿ. ಮತ್ತು ಈಗ ಬಬಲ್ಸ್ ಬಂದು ಮತ್ತೆ ರೆಡಿ ಐತೆ ನೋಡ್ರಿ. ಮತ್ತೆ ಮತ್ತೊಂದು ಉಳಿ ನಾ ಇಲ್ಲಿ ತೊಗೊಳತ್ತೀನಿ. ಎಷ್ಟು ಫಾಸ್ಟ್ ಅಂದ್ರೆ ಭಾಳ ಫಾಸ್ಟಾಗಿ ಆಕ್ಕಾವ ಇವು ಚಪಾತಿ. ಇವಕ್ಕೆ ನಮ್ಮ ಸೈಡ ಹಿಟ್ಟಿನ ಚಪಾತಿ ಅಂತ ಕರಿತಾರೆ ರೀ. ಇನ್ನೊಂದು ರೆಸಿಪಿ ಬರ್ತೈತಿ ಎಣ್ಣೆ ಚಪಾತಿ, ಅದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ನಿಮ್ಗೆ ಹಾಕ್ತೀನಿ. ನೋಡ್ರಿ, ಎಷ್ಟು ಮ್ಯಾಗಿಂದ ಪ್ರೆಸ್ ಮಾಡ್ರೆ ಎಷ್ಟು ಸಾಫ್ಟ್ ಅನ್ಸತೈತಿ ಎಣ್ಣೆ ಹಚ್ಚೋತ್ನ್ಯಾಗ, ಭಾಳ ಸಾಫ್ಟ್ ಇರ್ತಾವೆ ಇವು. ಇವು ಚಾಕ ಪಲ್ಯಕ್ಕೆ ಎಲ್ಲಕ್ಕೂ ಹಚ್ಕೊಂಡು ತಿನ್ಬೋದು, ಅಷ್ಟು ಮಸ್ತಾಗಿ ಬರ್ತಾವೆ ಇವು. ಊರಿಗೆ ಕಟ್ಕೊಂಡು ಹೋಗಾಕ ಸಾಫ್ಟ್ ಅಂದ್ರೆ ಸಾಫ್ಟ್ ನೋಡ್ರಿ. ಯಾವ ರೀತಿ ಈ ರೀತಿ ಬಬಲ್ಸ್ ಬಂದ ಉಬ್ಬಿ ಬಂದೈತೆ ನೋಡ್ರಿ ಚಪಾತಿ. ಈ ಚಪಾತಿ ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳಿ ನಮ್ಮ ಚಾನಲ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.